ಹಾಯ್ ಗೈಸ್, ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿತಾ ಬಂತು, ಹೊಸ ವರ್ಷ ಶುರುವಾಗ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತು ನ್ಯೂ ಇಯರ್ ಅಂದರೆ ಮೇಡ್ ಆಫ್ ಈವೆಂಟ್ ಅಂತ. ಯಾಕೆ ಅಂದರೆ ಹಿಂದೂಗಳಿಗೆ ಒಂದು ನ್ಯೂ ಇಯರ್ ಇರುತ್ತೆ, ಹಾಗೆಯೇ ಚೈನೀಸ್ ಅವರಿಗೂ ಕೂಡ ಒಂದು ನ್ಯೂ ಇಯರ್ ಇರುತ್ತೆ ಅಲ್ವಾ? ಸೊ ನ್ಯೂ ಇಯರ್ ಅನ್ನೋದು ಕಾನ್ಸೆಪ್ಟ್ ಮೇಡ್ ಆಫ್ ಈವೆಂಟ್. ಆದರೆ ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಒಂದಿದೆ. ಅದೇನಪ್ಪ ಅಂದರೆ ಪ್ರತಿದಿನ ಕೂಡ ನ್ಯೂ ಇಯರ್ ಇದ್ದ ಹಾಗೆ ಒಂದು ದಿನ ಮುಗಿದ ಮೇಲೆ ಮತ್ತೊಂದು ದಿನ ಬರುತ್ತೆ. ಆ ದಿನ ನಮಗೆ ಹೊಸ ಅನುಭವ ಕೊಡುತ್ತೆ, ಹೊಸ ಆಪರ್ಚುನಿಟಿಯನ್ನು ಕೊಡುತ್ತೆ. ಹಾಗಾಗಿ ಪ್ರತಿದಿನ ಕೂಡ ನಮಗೆ ಹೊಸ ವರ್ಷ, ಹೊಸ ದಿನ ಇದ್ದ ಹಾಗೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಏನೇ ತಪ್ಪುಗಳನ್ನು ಮಾಡಿದ್ರೂ ಕೂಡ, ಇಷ್ಟೇ ಕಷ್ಟಗಳನ್ನು ಅನುಭವಿಸಿದ್ರೂ ಕೂಡ ಅವುಗಳನ್ನೆಲ್ಲ ಪಕ್ಕಕ್ಕೆ ಇಟ್ಟು ಹೊಸ ವರ್ಷವನ್ನು ಶುರು ಮಾಡೋಣ. ನೀವು ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನೇನು ತಪ್ಪುಗಳನ್ನು ಮಾಡಿದ್ದೀರಾ, ಸಿಕ್ಕ ಆಪರ್ಚುನಿಟಿಗಳನ್ನು ಕಳ್ಕೊಂಡಿದ್ದೀರಾ? ಈಗ ನಾನು ಹೇಳುವಂತಹ ಈ ಏಳು ಅಭ್ಯಾಸಗಳನ್ನು ಮಾಡಿ ನಿಜವಾಗ್ಲೂ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೋಡಿ. ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಮೊದಲ ತಪ್ಪುಗಳು ಯಾವ್ಯಾವು ಗೊತ್ತಾ? ನಮ್ಮ ಮನಸ್ಸಿಗೆ ಸಂತೋಷ ಕೊಡುವವರ ಜೊತೆ ನಾವು ಮಾತನಾಡೋದು ಬಿಡ್ತೀವಿ. ನಮಗೆ ಉಪಯೋಗ ಆಗುವಂತಹ ವಿಷಯ ಆಗಿರ್ಬೋದು, ವಿಚಾರಗಳೇ ಆಗಿರ್ಬೋದು, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳು ಯಾವ್ಯಾವು ಅಂತ ಗೊತ್ತಿದ್ರೂ ಕೂಡ ನಾವು ಅವನ್ ಅವುಗಳನ್ನೆಲ್ಲ ಸೇವಿಸೋದಿಲ್ಲ. ಸೊ ಈ ಮೂರು ವಿಚಾರಗಳನ್ನು ನಾವು ಗೊತ್ತಿದ್ರೂ ಕೂಡ ತಪ್ಪು ಮಾಡ್ತೀವಿ. ಇವುಗಳನ್ನು ನಾವು ಮೊದಲು ಸರಿ ಮಾಡ್ಕೊಳ್ಬೇಕು. ಮೊದಲನೇದು, ನೋ what matters. ನಮಗೆ ಏನು ಉಪಯೋಗ ಆಗುತ್ತೆ ಅದರ ಮೇಲೆ ಫೋಕಸ್ ಮಾಡಬೇಕು. ನಮಗೆ ಬುಕ್ಸ್ ಓದೋಕ್ಕೆ ಬೇಜಾರಾದರೆ ಯೋಗ ಮಾಡಿ. ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದರ ಮೇಲೆ ಫೋಕಸ್ ಮಾಡಿ. ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ನಿಮಗೆ ಇಷ್ಟ ಇಲ್ಲ ಅಂದರೂ ಕೂಡ ನಿಮಗೆ ಇಷ್ಟವಿಲ್ಲದನ್ನು ನೋಡಬೇಡಿ. ಅದರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ, ಆದರೆ ಅದರಿಂದ ಏನೂ ಪ್ರಯೋಜನ ಇರೋದಿಲ್ಲ. ಎರಡನೆಯದು, you don't need approval. ನಮ್ಮ ಸಕ್ಸಸ್ನ ನೋಡಿ ಎಲ್ಲರೂ ಹೊಗಳ್ತಾರೆ, ಮೆಚ್ಕೊಳ್ತಾರೆ. ಆದರೆ ಆ ಮೆಚ್ಚುಗೆ ಚೆನ್ನಾಗೇ ಇರುತ್ತೆ, ಆದರೆ ಅದು ಜಾಸ್ತಿ ದಿನ ಇರೋಲ್ಲ. ಉದಾಹರಣೆಗೆ ಒಂದು ಸಣ್ಣ ಮಗು ತನ್ನ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ವೆರಿ ಗುಡ್ ಅಂತ ಬರೆದಾಗ ತುಂಬ ಖುಷಿಯಾಗಿ ಇರುತ್ತೆ. ಆದರೆ ನೆಕ್ಸ್ಟ್ ಟೈಮು ವೆರಿ ಗುಡ್ ಅಂತ ಬಂದಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಹಾಗೇನೇ ನೀವು ಕೂಡ ಬೇರೆಯವರ ಹೊಗಳಿಕೆ, ಚಪ್ಪಾಳೆಗೋಸ್ಕರ ನಿಮ್ಮನ್ನು ನೀವು ಪ್ರೂವ್ ಮಾಡಬೇಡಿ. ನಿಮ್ಮ ಲೈಫ್ನಲ್ಲಿ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ಬೇರೆಯವರ ಬಳಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಮೂರನೇ ಅಂಶ, ಇದು ತುಂಬ ಇಂಪಾರ್ಟೆಂಟ್ ಅಂಶ, ಡಿಸ್ಕಂಫರ್ಟ್ is the way. ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂದರೆ ನಿಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು. ನಿಮ್ಮ ಕೆಲಸಗಳಲ್ಲಿ ನೀವು ಕಂಫರ್ಟಬಲ್ ಆಗಿ ಇರೋದ್ರಿಂದ ಹೊಸದಾಗಿ ಏನಾದರೂ ಶುರು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗಿರುತ್ತೆ. ನಾವು ಕಂಫರ್ಟ್ ಝೋನಿಂದ ಹೊರಗಡೆ ಬಂದಾಗಲೇ ನಾವು ಹೊಸ ಪ್ರಪಂಚವನ್ನು ನೋಡೋದಕ್ಕೆ ಸಾಧ್ಯ. ನಾಲ್ಕನೆಯದು, ಬಿಕಮ್ ರಿಸಿಲೆಂಟ್.
ಜೀವನದಲ್ಲಿ ಸೋಲು ಇದ್ದೇ ಇರುತ್ತೆ, ಹಾಗೇನೆ ನಾವು ಮತ್ತೆ ಮತ್ತೆ ಪ್ರಯತ್ನ ಪಟ್ಟು ಗೆಲ್ಲುತ್ತೇವೆ ಅನ್ನೋ ಛಲ ಇರುತ್ತೆ ಅಲ್ವಾ? ಅದು ನಿಜವಾದ ಗೆಲುವಿನ ಅರ್ಥ. ಸೋತ ಮೇಲೆ ಸೋತು ಬಿಟ್ಟೆ ಎಂದು ಕೊರಗುವುದಕ್ಕಿಂತ ಒಂದು ಎಕ್ಸ್ಪೆರಿಮೆಂಟ್ ಫೇಲ್ ಆಗಿದೆ, ಮತ್ತೆ ಮಾಡಬೇಕು ಅನ್ನೋ ಛಲ ಹುಟ್ಟುತ್ತೆ ಅಲ್ವಾ, ಒಂದು ನಂಬಿಕೆ ಅನ್ನೋದು ಹುಟ್ಟುತ್ತೆ ಅಲ್ವಾ, ಅದು ತುಂಬ ಮುಖ್ಯವಾದ ವಿಷಯ. ಜೀವನದಲ್ಲಿ ಕಷ್ಟ, ಸೋಲು, ನೋವು ಪ್ರತಿಯೊಂದು ಕೂಡ ಇರುತ್ತೆ. ಆದರೆ ಪ್ರತಿ ಬಾರಿ ಕಷ್ಟ, ಸೋಲು, ನೋವು ಅನುಭವಿಸದಾಗ್ಲೇ ಅಲ್ವಾ ಮತ್ತೆ ಮತ್ತೆ ಗೆಲ್ಲಬೇಕು, ಸುಖವಾಗಿ ಇರಬೇಕು, ನಾನು ನೋವನ್ನು ತಿನ್ನಬಾರ್ದು ಅನ್ನೋ ಪ್ರಯತ್ನ ಪಡೋ ಶಕ್ತಿ ನಮ್ಮಲ್ಲಿ ಬರೋದು. ಐದನೆಯ ಅಂಶ, you are responsible in your life. ನಮ್ಮ ಲೈಫ್ನ ರೆಸ್ಪಾನ್ಸಿಬಿಲಿಟಿ ನಾವೇ ತೆಗೆದುಕೊಳ್ಬೇಕು. ಸೋಲಾದ್ರೂ ಗೆಲುವಾದ್ರೂ ನಮ್ಮದೇ, ಮರಿಬಾರ್ದು. ಜೀವನದಲ್ಲಿ ಎಷ್ಟೋ ಚಾಲೆಂಜಸ್ ಬರ್ತಾ ಇರ್ತವೆ. ನಾವು ಸಕ್ಸಸ್ ಆಗೋದು ಆ ಚಾಲೆಂಜಸ್ನ ರೆಸ್ಪಾನ್ಸಿಬಿಲಿಟಿ ತಗೊಂಡಾಗ್ಲೇ ಅಲ್ವಾ? ಸೋಲಾದ್ರೂ ಗೆಲುವಾದ್ರೂ ನಾವು ಆ ಚಾಲೆಂಜಸ್ನ ರೆಸ್ಪಾನ್ಸಿಬಿಲಿಟಿಯನ್ನು ತಗೊಂಡು ನಾವು ಸಕ್ಸಸ್ಸನ್ನು ಕಾಣಲೇಬೇಕು. ಆರನೆಯದು, ಬಿಲ್ಡ್ your network. ಯಾವತ್ತಿಗೂ ಕೂಡ ನಮ್ಮ ನೆಟ್ವರ್ಕನ್ನು ಹೆಚ್ಚಿಸುತ್ತಾ ಹೋಗಬೇಕು. ಅವಾಗಲೇ ನಮಗೆ ಸಪೋರ್ಟ್ ಅನ್ನೋದು ಬೆಳೆಯುತ್ತಾ ಬರುತ್ತೆ. ತುಂಬ ಜನ ಸಕ್ಸಸ್ಸನ್ನು ಕಾಣ್ತಾರೆ, ಆದರೆ ಸಕ್ಸಸ್ ಆದಂತಹ ಕೆಲವು ಜನ ಅವರ ಸಕ್ಸಸ್ನ ಅವರ ಬಳಿಯೇ ಇಟ್ಕೊಂಡು ತಪ್ಪನ್ನ ಮಾಡ್ತಾರೆ. ಇನ್ನು ಕೆಲವರು ಆ ಸಕ್ಸಸ್ನಿಂದ ಅವರ ನೆಟ್ವರ್ಕನ್ನು ಜಾಸ್ತಿ ಮಾಡ್ಕೊಳ್ತಾರೆ. ಅದು ಹೇಗಪ್ಪ ಅಂದರೆ, ಅವರ ಹಾಗೆ ಯೋಚನೆ ಮಾಡೋರ ಹತ್ರ, ಅವರ ಹಾಗೆ ಕೆಲಸ ಮಾಡುವವರ ಹತ್ರ ಅವರು ಟಚ್ನಲ್ಲಿ ಇರ್ತಾರೆ. ಹೀಗೆ ಅವರ ನೆಟ್ವರ್ಕನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾರೆ. ಹೀಗೆ ಮಾಡೋದ್ರಿಂದ ಅವರು ಜೀವನದಲ್ಲಿ ತುಂಬ ಸಕ್ಸಸ್ನ ಕಾಣ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯದಾಗಿ ಹೇಳುವಂತಹ ಅಂಶ, ಎಂಜಾಯ್ your journey. ಲೈಫ್ನಲ್ಲಿ ಗೋಲ್ ಮುಖ್ಯ, ಆದರೆ ಜರ್ನಿಯನ್ನು ಎಂಜಾಯ್ ಮಾಡದೇ ಇದ್ದರೆ ಮಾಡ್ತಾ ಇರೋ ಕೆಲಸ ಅನಾವಶ್ಯಕ ಅನಿಸುತ್ತೆ. ಅದಕ್ಕೆ ಎಲ್ಲಿಗೆ ಹೋಗ್ತಾ ಇದ್ರು, ಏನೇ ಮಾಡ್ತಾ ಇದ್ರು ಆ ಜರ್ನಿಯನ್ನು, ಹೋಗ್ತಾ ಇರೋ ದಾರಿಯನ್ನು ಎಂಜಾಯ್ ಮಾಡಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನೇನು ತಪ್ಪುಗಳನ್ನು ಮಾಡಿದ್ದೀರಾ, ಸಿಕ್ಕ ಆಪರ್ಚುನಿಟಿಗಳನ್ನು ಕಳ್ಕೊಂಡಿದ್ದೀರಾ. ಈಗ ನಾನು ಹೇಳಿರುವಂತಹ ಈ ಏಳು ಅಭ್ಯಾಸಗಳನ್ನು ಮಾಡಿ ನಿಜವಾಗ್ಲೂ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳಿರುವಂತಹ ಈ ಏಳು ಅಂಶಗಳನ್ನು ನೀವು ಬುಕ್ನಲ್ಲಿ ಬರೆದಿಟ್ಕೊಳ್ಳಿ. ನಿಮಗೆ ದಿನಾಲೂ ಒಂದ್ಸಲ ನೋಡ್ತಾ ಇದ್ರೆ ಸ್ಫೂರ್ತಿ ಅನಿಸುತ್ತೆ. ಮೊದಲನೇದಾಗಿ, ನೋ what matters. ಲೈಫಲ್ಲಿ ಎಲ್ಲವೂ ಮುಖ್ಯ ಅಂತ ತಿಳ್ಕೊಬೇಡಿ. ನಮಗೆ ಬೇಕಾಗಿರೋದು ಸ್ವಲ್ಪ ಮಾತ್ರ ಇರುತ್ತೆ, ಅದ್ರ ಮೇಲೆ ಫೋಕಸ್ ಮಾಡಿ. You don't need approval. ಜನರು ಹೊಗಳುತ್ತಿದ್ರೆ ಚೆನ್ನಾಗೇ ಇರುತ್ತೆ. ಅವರು ಹೊಗಳುತ್ತಿದ್ದಾರೆ ಅಂತ ನಾವು ಮೋಟಿವೇಟ್ ಆಗಬಾರ್ದು. ಮುಂದೆ ಬರೋದು ತುಂಬ ಕಷ್ಟ ಆಗುತ್ತೆ. ಬೇರೆಯವರ ನಂಬಿಕೆ ಮುಖ್ಯ ಅಲ್ಲ, ನಮ್ಮ ಮೇಲೆ ನಾವು ನಂಬಿಕೆ ಇಡೋದು ತುಂಬ ಮುಖ್ಯ. Discomfort is the way. ಹೊಸದಾಗಿ ಏನೇ ಮಾಡಿದ್ರೂ ಕೂಡ ಕಷ್ಟವಾಗೇ ಇರುತ್ತೆ. ಅದಕ್ಕೆ ಲೈಫ್ನಲ್ಲಿ ಮುಂದೆ ಬರಬೇಕು ಅಂದರೆ ಕಷ್ಟ ಪಡೋಕ್ಕೂ ರೆಡಿ ಇರಬೇಕು, ಕಂಫರ್ಟ್ ಝೋನಿಂದ ಹೊರಗಡೆ ಬರೋಕ್ಕೂ ರೆಡಿ ಇರಬೇಕು.
Become resilient. ಜೀವನದಲ್ಲಿ ಕಷ್ಟ, ಸೋಲು, ನೋವು ಪ್ರತಿಯೊಂದು ಕೂಡ ಇದ್ದೇ ಇರುತ್ತೆ. ಪ್ರತಿ ಬಾರಿ ಕಷ್ಟ, ಸೋಲು, ನೋವು ಅನುಭವಿಸಿದಾಗಲೇ ಮತ್ತೆ ಮತ್ತೆ ಗೆಲ್ಲೋಕೆ ಪ್ರಯತ್ನವನ್ನ ಪಡಬೇಕು. You are responsible in your life. ನಮ್ಮ ಲೈಫ್ನ ರೆಸ್ಪಾನ್ಸಿಬಿಲಿಟಿ ನಾವೇ ತೆಗೆದುಕೊಳ್ಬೇಕು. ಸೋಲಾದರೂ ಗೆಲುವಾದರೂ ನಮ್ಮದೇ, ಮರಿಬಾರದು. Build your network. ಯಾವತ್ತಿಗೂ ಕೂಡ ನಮ್ಮ ನೆಟ್ವರ್ಕನ್ನು ಹೆಚ್ಚಿಸುತ್ತಾ ಹೋಗಬೇಕು. ಅವಾಗಲೇ ನಮಗೆ ಸಪೋರ್ಟ್ ಅನ್ನೋದು ಬೆಳೆಯುತ್ತಾ ಬರುತ್ತೆ. Enjoy your journey. ಲೈಫ್ನಲ್ಲಿ ಗೋಲ್ ಮುಖ್ಯ, ಆದರೆ ಜರ್ನಿಯನ್ನು ಎಂಜಾಯ್ ಮಾಡದೇ ಇದ್ರೆ ಮಾಡ್ತಾ ಇರೋ ಕೆಲಸ ಅನವಶ್ಯಕ. ಅದಕ್ಕೆ ಎಲ್ಲಿಗೆ ಹೋದರೂ ಕೂಡ ಜರ್ನಿಯನ್ನು ಎಂಜಾಯ್ ಮಾಡಬೇಕು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಏಳು ಪಾಯಿಂಟ್ಗಳನ್ನು ನಿಮ್ಮ ಜೀವನದಲ್ಲಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ನೀವು ಸಕ್ಸಸ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಕಾಣ್ತೀರಾ. ಹೊಸ ವರ್ಷವನ್ನು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆಚರಿಸಿ. ಹೊಸ ವರ್ಷದಿಂದ ನೀವು ನಿಮ್ಮ ಜೀವನದಲ್ಲಿ ಸಕ್ಸಸ್ಸನ್ನು ಕಾಣಬೇಕು ಅಂದರೆ ನೀವು ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಚೇಂಜಸ್ನ ಮಾಡ್ಕೊಳ್ಬೇಕು, ಸೊ ಅದ್ರ ಬಗ್ಗೆ ನೀವು ಯೋಚನೆಯನ್ನು ಮಾಡಿ. ಇನ್ನೊಂದು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.